ಭಾರತೀಯ ಜನತಾ ಪಾರ್ಟಿ ಮಂಗಳೂರು ಮಂಡಲದ ವತಿಯಿಂದ ನಮ್ಮ ಜಿಲ್ಲಾಡಳಿತದ ಒಂದು ಕ್ರಮದಿಂದಾಗಿ ಇವತ್ತು ಇಡೀ ಜಿಲ್ಲೆಯಲ್ಲಿ ಕೆಂಪು ಕಲ್ಲು ಮತ್ತು ಮರಳು ಸ್ಥಗಿತವಾಗಿ ಕಾರ್ಮಿಕರ ಜೀವನ ಅಸ್ತವ್ಯಸ್ತವಾಗಿದೆ. ಈ ದೃಷ್ಟಿಕೋನದಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಜಿಲ್ಲಾ ಸಮಿತಿಯ ನಿರ್ದೇಶನದಂತೆ ಒಂದು ಉಗ್ರ ಪ್ರತಿಭಟನೆಯನ್ನು ನಮ್ಮ ಮಂಗಳೂರು ಮಂಡಲದ ವತಿಯಿಂದ ನಡೆಯಲಿಕ್ಕಿದೆ. ಈ ಬಗ್ಗೆ ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ನಮ್ಮ ಕ್ಷೇತ್ರದ ಅಧ್ಯಕ್ಷರು ಹಾಗೆ ನಮ್ಮ ನಾಯಕರಾದಂಥ ಜಗದೀಶ್ ಅವರು ಕುವೆತ್ತು ಬರಲಿದ್ದಾರೆ. ಹಾಗೆ ಇಂದಿನ ಪತ್ರಿಕಾಗೋಷ್ಠಿಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾ ಅಧ್ಯಕ್ಷ ಜಿಲ್ಲಾ ಉಪಾಧ್ಯಕ್ಷರು ಆಗಿರ್ತಕ್ಕಂಥ ರವೀಂದ್ರ ಶೆಟ್ಟಿ ಹುಲಿದೊಟ್ಟು ಇದ್ದಾರೆ, ಅವರನ್ನು ಕೂಡ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ನಮ್ಮ ಕ್ಷೇತ್ರದ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ದಯಾನಂದ ಕೊಟ್ಟಿದ್ದಾರೆ. ಈ ಪ್ರತಿಭಟನೆಯ ಸಂಚಾಲಕರು ಮತ್ತು ಭಾರತೀಯ ಜನತಾ ಪಾರ್ಟಿ ಮಂಗಳೂರು ಮಂಡಲದ ರೈತ ಮೋರ್ಚಾದ ಕಾರ್ಯದ ಪ್ರಧಾನ ಕಾರ್ಯದರ್ಶಿಗಳು ಆಗಿರ್ತಕ್ಕಂಥ ರವಿ ರೈ ಪಜೀರ್ ಇದ್ದಾರೆ. ಭಾರತೀಯ ಜನತಾ ಪಾರ್ಟಿ ಮಂಗಳೂರು ಮಂಡಲದ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಮೇಶ್ ಬೆದ್ರೊಳಕಿದ್ದಾರೆ. ಇವರನ್ನು ಹಾಗೆ ಇಲ್ಲಿ ಸೇರಿರತಕ್ಕಂಥ ಭಾರತ್ ಮಾಧ್ಯಮ ಮಿತ್ರರೆಲ್ಲರನ್ನು ಸ್ವಾಗತಿಸುತ್ತಾ ಈ ಮುಂದೆ ಈ ಪತ್ರಿಕಾಗೋಷ್ಠಿಯನ್ನು ನಮ್ಮ ಕ್ಷೇತ್ರದ ಅಧ್ಯಕ್ಷರಾದ ಜಗದೀಶ್ ಅವರು ತೆಗೆದುಕೊಳ್ಳಲಿದ್ದಾರೆ.
ಕರಿನ ಒಂಜಿ ತಿಂಗಳೊಡ್ದಿಂಚ ದಕ್ಷಿಣ ಕನ್ನಡ ಜಿಲ್ಲೆಡು ಮಾತಾ ಕೆಂಪು ಕಲ್ಲು ಕೋರೆ ಬೊಕ್ಕ ಪೊಯ್ಯ ಸರಬರಾಜು ಪೂರ್ತಿಯಾದ ಉಂತಿನರ್ದಾತ್ರ ಜನಸಾಮಾನ್ಯರು, ಕೂಲಿ ಕಾರ್ಮಿಕರು, ಕಠಿಣ ಕಾರ್ಮಿಕರು ಸಂಕಷ್ಟಕ್ಕೆ ತಿಕ್ಕಲ್ದೇರು. ರಾಜ್ಯ ಸರ್ಕಾರದ ಕಠಿಣ ನಿಯಮಲಿರ್ದು ಜನಸಾಮಾನ್ಯರು ತೊಂದರೆ ಅನುಭವಿಸಾವಂದಿತ್ತದು. ಜುಲೈ ಪದ್ನಾಲ್ಕು ತಾರೀಕು ಸೋಮವಾರ ಜಿಲ್ಲೆದ ಮಾತಾ ತಾಲೂಕು ಕೇಂದ್ರಲಿಡ್ಲ ಬಿಜೆಪಿ ಪ್ರತಿಭಟನೆ ನಡಪಾಯರ ಉಂಟು. ಆನಿ ಕಾಣೆ ಪತ್ತು ಗಂಟೆಗೆ ತೊಕ್ಕೊಟ್ಟು ಫ್ಲೈಓವರ್ ದಡಿಟ್ಟು ಬಿಜೆಪಿ ಕುಡ್ಲ ವಿಧಾನಸಭಾ ಕ್ಷೇತ್ರದ ವತಿರ್ದು ಪೊಯ್ಯೆ ಬೊಕ್ಕ ಕೆಂಪು ಕಲ್ಲು ವಿಚಾರಡು ನಿಯಮ ಸರಳೀಕರಣಕ್ಕೆ ಒತ್ತಾಯಿಸಾದು ಜನಾಕ್ರೋಶ ಪ್ರತಿಭಟನೆ ನಡಪೆರೆ ಉಂಡು ಪಣದು ಬಿಜೆಪಿ ಕುಡ್ಲ ಮಂಡಲದ ಅಧ್ಯಕ್ಷರು ಜಗದೀಶ್ ಆಳ್ವಾ ಕುವೆತ್ತ ಬಯಲ್ ತೆರಿಪಾದರು. ಚುನಾವಣೆ ಪೊರ್ತುಡು ಕಾಂಗ್ರೆಸ್ ಪಕ್ಷ ಸರಳ ಪೊಯ್ಯೆ ನೀತಿನ ಜಾರಿ ಮಲ್ಪ ಪಂಡದ ಪ್ರಣಾಳಿಕೆಡು ತೆರಿಪಾದಿತ್ತುಂಡಲ ಅವೇನು ಈತನೇಟ ಈಡೇರಿಸಾಯಿಚಿ. ಜಿಲ್ಲೆಡು ಘಟಾನುಘಟಿ ರಾಜಕೀಯ ನಾಯಕರಿತ್ತಿರ್ನಲ್ಲ ಪೊಯ್ಯೆ ಬೊಕ್ಕ ಕೆಂಪು ಕಲ್ಲದ ಸಮಸ್ಯೆನು ಕಾನೂನು ರೀತಿ ಪರಿಹರಿಸಾವಂದಿನವು ದುರದೃಷ್ಟ. ಕೆಂಪು ಇಟ್ಟಿಗೆ ಕಲ್ಲದೆಪ್ಪುನ ಉದ್ಯಮಿಗೆ ಪಂಚಾಯತ್ ಮಟ್ಟದ ಪರವಾನಗಿ ತಿಕ್ಕುನ ನಿಟ್ಟಿಡು ನಿಬಂಧನೆಯನ್ನು ಸರಳೀಕರಣ ಮಲ್ಪಡಾತಂಡು. ಇಂದೆರ್ದು ರಾಜ್ಯ ಧನ ಸಂಗ್ರಹದ ಮೂಲಕ ಸರಕಾರಗ್ ಮಲ್ಲ ಮೊತ್ತದ ಆದಾಯ ಬರ್ಕೊಂಡು. ಈ ಮಾತ ಬೇಡಿಕೆಗಳನ್ನು ದುಂಬುದಿ ಒಂದು ಸೋಮವಾರ ನಡಪುನ ಪ್ರತಿಭಟನೆ ಲಾರಿ ಮಾಲಕರು, ಚಾಲಕರು, ಕಟ್ಟಡ ನಿರ್ಮಾಣದ ಮಾಲಕರು, ಕೂಲಿ ಕಾರ್ಮಿಕರು, ಜನಸಾಮಾನ್ಯರು ಸೇರ್ಲಕ ಹೆಚ್ಚಿನ ಜನಗಳು ಪಾಲ್ಪಡೆದು ಪ್ರತಿಭಟಿಸಾದ ಕಣ್ಣು ಮುಚ್ಚಿದು ಕುಲ್ದುಪ್ಪುನ ಕಾಂಗ್ರೆಸ್ ಸರ್ಕಾರಗ್ ಬೆಚ್ಚ ಮುಟ್ಟಾವಡಾತನ ಪಣ ತೆರಿಪಾಯರು.
ಕಾರ್ಮಿಕರ ಜೀವನಾಡಿಯಾಗಿರುವಂತಹ ಕೆಂಪುಗಲ್ಲು ಮತ್ತು ಹೊಯ್ಗೆಯು ಇತ್ತೀಚಿನ ಸುಮಾರು ಒಂದೂವರೆ ತಿಂಗಳಿನಿಂದ ಸ್ಥಗಿತಗೊಂಡಿದ್ದರಿಂದ ಕೆಲಸ ಕಾರ್ಮಿಕರ ಜೀವನ ನಾಯಿ ಪಾಡಂತಾಗಿದೆ. ಯಾರು ದಿನನಿತ್ಯ ಊಟ ಅನ್ನ ಇಲ್ಲದೆ ಪರದಾಡುವಂಥ ಪರಿಸ್ಥಿತಿ ನಮ್ಮ ದಕ್ಷಿಣ ಕನ್ನಡದಲ್ಲಿ ಒಂದು ಉದ್ಭವಿಸಿರುವುದು ಅತ್ಯಂತ ಶೋಚನೀಯ ಸಂಗತಿ. ನಮ್ಮ ಜಿಲ್ಲೆಯಲ್ಲೇ ಅತ್ಯಂತ ಘಟಾನುಘಟಿ ರಾಜಕೀಯ ನಾಯಕರು ಕೂಡ ಇದ್ದು ಆ ಕೆಂಪು ಕಲ್ಲು ಮತ್ತು ಹೊಯ್ಗೆಯನ್ನೊಂದು ಕಾನೂನು ಪ್ರಕಾರ ಸಕ್ರಮಗೊಳಿಸದಿರುವುದು ತುಂಬ ದುರದೃಷ್ಟಕರ ಸಂಗತಿ. ಕೆಂಪು ಕಲ್ಲಂದ್ರೆ ನಿಜವಾಗಿಯೂ ಒಂದು ಇಟ್ಟಿಗೆ. ಆ ಇಟ್ಟಿಗೆಗೆ ಇಂತಹ ಅನೇಕ ಕಷ್ಟಕರವಾದ ನಿಬಂಧನೆಗಳನ್ನು ಮಾಡಿ ಜನರಿಗೆ ಅದರ ಒಂದು ಪರವಾನಗಿ ಸಿಗದಂತೆ ಮಾಡಿರುವಂತಹ ರಾಜ್ಯ ಸರ್ಕಾರದ ನೀತಿಯನ್ನು ನಾವು ಖಂಡಿಸ್ತಾ ಇದ್ದೇವೆ. ನಿಜವಾಗಿಯೂ ಆ ಕೆಂಪು ಇಟ್ಟಿಗೆಯನ್ನು ಪಂಚಾಯತ್ ಮಟ್ಟದಲ್ಲಿ ನಮ್ಮ ಕಲ್ಲಿನ ಯಾರು ಉದ್ಯಮ ನಡೆಸ್ತಾರೋ ಅವರಿಗೆ ಸಿಗುವಂಥ ನಿಟ್ಟಿನಲ್ಲಿ ಆ ಪರವಾನಗಿಯನ್ನು ಸರಳೀಕರಣಗೊಳಿಸಿ ರಾಜಧನವನ್ನು ಆದಷ್ಟು ಕಡಿಮೆ ಮಾಡಿ ಎಲ್ಲ ರೀತಿಯ ಸಕ್ರಮವಾಗಿ ರಾಜಧನ ಅತ್ಯಂತ ಕಡಿಮೆ ಮಟ್ಟದಲ್ಲಿ ಸಂಗ್ರಹವಾದರೂ ಕೂಡ ನಮ್ಮ ಸರ್ಕಾರಕ್ಕೆ ದೊಡ್ಡ ಮೊತ್ತದ ಬೊಕ್ಕಸಕ್ಕೆ ದೊಡ್ಡ ಮೊತ್ತದ ಹಣ ಬರುತ್ತದೆ. ಇದೇ ರೀತಿ ರಾಜಧನವನ್ನು ಒಟ್ಟಾರೆ ಜಾಸ್ತಿ ಮಾಡಿ ಪರವಾನಗಿಯನ್ನು ಕೂಡ ನೀಡದೇ ಇದ್ದಲ್ಲಿ ಕೆಂಪುಕಲ್ಲು ಮತ್ತು ಹೊಯ್ಗೆ ವ್ಯಾಪಾರ ಮಾಡಿದರೆ ಸರ್ಕಾರಕ್ಕೆ ಇದರಿಂದ ತುಂಬ ನಷ್ಟವಾಗುವ ಸಾಧ್ಯತೆ ಇದೆ. ಆದ್ದರಿಂದ ನಾವು ರಾಜ್ಯ ಸರ್ಕಾರದಲ್ಲಿ ವಿನಂತಿ ಮಾಡುವುದೇನೆಂದರೆ ಈ ಒಂದು ಕೆಂಪುಕಲ್ಲು ಮತ್ತು ಹೊಯ್ಗೆಯ ಒಂದು ನೀತಿಯನ್ನು ಸರಳೀಕರಣಗೊಳಿಸಿ ಆದಷ್ಟು ಕಡಿಮೆ ದರ ಮಟ್ಟದಲ್ಲಿ ನಮ್ಮ ಜನಗಳಿಗೆ ಸಿಗುವಂತೆ ಮಾಡಿ ಅದರ ರಾಜಧನವನ್ನು ಕಡಿಮೆ ಮಾಡಿ ಆ ಒಂದು ಪರವಾನಗಿಯ ಒಂದು ಸಮಯವನ್ನು ಒಂದು ವಾರದೊಳಗೆ ಅದನ್ನು ಕ್ಲಿಯರ್ ಮಾಡಿ ಕೊಡುವಂಥ ಕೆಲಸವನ್ನು ನಮ್ಮ ರಾಜ್ಯ ಸರ್ಕಾರ ಮಾಡಬೇಕು. ನಮ್ಮ ಕೂಲಿ ಕಾರ್ಮಿಕರು ಇತ್ತೀಚೆಗೆ ಕೆಲಸ ಇಲ್ಲದೆ ಪರದಾಡ್ತಾ ಇದ್ದಾರೆ. ಹೋಟೆಲ್ ಉದ್ಯಮ ಆಗಿರ್ಬೋದು, ಬಟ್ಟೆ, ಜೌಳಿ, ಸಿಮೆಂಟ್, ಪ್ರತಿಯೊಂದು ವ್ಯಾಪಾರ ಮಟ್ಟ, ಬಸ್ ಆಗಿರ್ಬೋದು, ಯಾವುದೇ ವ್ಯವಹಾರದಲ್ಲಿ ಕೂಡ ಈ ಕಲ್ಲು ಮತ್ತು ಹೊಯ್ಗೆಯ ಒಂದು ಪ್ರಮುಖ ಪಾತ್ರವನ್ನು ವಹಿಸ್ತದೆ. ಎಲ್ಲ ಉದ್ಯಮಿಗಳು ಈಗ ನಷ್ಟವನ್ನು ಅನುಭವಿಸುವಂತಾಗಿದೆ. ಆದ್ದರಿಂದ ನಾವು ರಾಜ್ಯ ಸರ್ಕಾರದಲ್ಲಿ ಈ ಒಂದು ಕಲ್ಲು ಮತ್ತು ಹೊಯ್ಗೆಯನ್ನು ಸಕ್ರಮಗೊಳಿಸಿ ಅತ್ಯಂತ ಕಡಿಮೆ ರಾಜಧನದಲ್ಲಿ ನಮ್ಮ ಜನಗಳಿಗೆ ಸಿಗುವಂಥ ವ್ಯವಸ್ಥೆ ಮಾಡಬೇಕನ್ನುವ ದೃಷ್ಟಿಯಲ್ಲಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಬಿಜೆಪಿಯ ವತಿಯಿಂದ ಪ್ರತಿ ಮಂಡಲದಲ್ಲಿ ಒಂದೊಂದು ಕೇಂದ್ರಗಳಲ್ಲಿ ದೊಡ್ಡ ಮಟ್ಟದ ಒಂದು ಪ್ರತಿಭಟನಾ ಕಾರ್ಯವನ್ನು ಸೋಮವಾರ ಹತ್ತು ಗಂಟೆಗೆ ಆಯೋಜಿಸಿದ್ದೇವೆ. ಈ ಪ್ರತಿಭಟನೆಯಲ್ಲಿ ನಮ್ಮ ಪ್ರತಿಯೊಬ್ಬ ಕಟ್ಟಡದ ಕಾರ್ಮಿಕರಾಗಿರ್ಬೋದು ಅಥವಾ ಹೋಟೆಲ್ ಉದ್ಯಮಿಗಳಾಗಿರ್ಬೋದು, ಬಸ್ಸಿನ ಮಾಲಕರು, ಬಸ್ಸಿನ ನೌಕರರು ಅಥವಾ ಸಿಮೆಂಟ್ ಅಂಗಡಿಯ ಮಾಲಕರು, ನೌಕರರು, ಹಾಗೆ ಗುತ್ತಿಗೆದಾರರ ಸಂಘ, ಅದೇ ರೀತಿ ನಮ್ಮ ಕೆಂಪುಕಲ್ಲು ಮಾಲೀಕರು ಹಾಗೂ ಕೆಂಪುಕಲ್ಲಿನ ನೌಕರರು, ಅದೇ ರೀತಿ ಲಾರಿ ಸಾಗಾಟದಾರರು, ಹೊಯ್ಗೆಯ ದಕ್ಕೆಯವರು, ಹೊಯ್ಗೆಯ ಕೆಲಸದಾಳುಗಳು, ಅದೇ ರೀತಿ ಲಾರಿಯವರು ಎಲ್ಲರೂ ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಈ ಪ್ರತಿಭಟನೆಯನ್ನು ಯಶಸ್ವಿಗೊಳಿಸಿ ನಮ್ಮ ದಕ್ಷಿಣ ಕನ್ನಡದ ಕೂಲಿ ಕಾರ್ಮಿಕರಿಗೆ ನ್ಯಾಯವನ್ನು ಒದಗಿಸಿಕೊಡುವಲ್ಲಿ ದೊಡ್ಡ ಪಾತ್ರವನ್ನು ವಹಿಸಬೇಕೆಂದು ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡುತ್ತಾ, ಸೋಮವಾರ ನಡೆಯುವಂತಹ ಈ ಒಂದು ಪ್ರತಿಭಟನೆಗೆ ತಾವು ಪತ್ರಕರ್ತರು ಕೂಡ ಇದನ್ನು ನಮ್ಮ ಪ್ರತಿಭಟನೆಯು ತೊಕ್ಕೊಟ್ಟಿನ ಫ್ಲೈಓವರ್ನ ಕೆಳಗಡೆ ನಾವು ಮಾಡ್ತಾ ಇದ್ದೇವೆ. ಆದ್ದರಿಂದ ಈ ಇದನ್ನು ಒಂದು ದೊಡ್ಡ ಮಟ್ಟದಲ್ಲಿ ಪರಿಣಾಮಕಾರಿ ಯಶಸ್ವಿ ಆಗಬೇಕಿದ್ರೆ ಇದರ ಹಿಂದೆ ಪತ್ರಕರ್ತರ ನಮಗೆ ಸಹಾಯ ಬೇಕಾಗಿದೆ. ತಾವೆಲ್ಲರೂ ಈ ಒಂದು ಹೊಯ್ಗೆ ಮತ್ತು ಕಲ್ಲಿನ ಒಂದು ಪ್ರತಿಭಟನೆಯಲ್ಲಿ ಈ ವಿಷಯವನ್ನು ಎಲ್ಲರಿಗೂ ಒಂದು ಮುಟ್ಟುವಲ್ಲಿ ತಮ್ಮ ಪ್ರಮುಖ ಪಾತ್ರವನ್ನು ವಹಿಸಿಕೊಳ್ಳಬೇಕು ಅನ್ನುವ ಒಂದು ಮನವಿಯನ್ನು ಮಾಡುತ್ತಾ ನಾಡ್ದು ನಡೆಯುವಂತಹ ಈ ಪ್ರತಿಭಟನೆಯನ್ನು ಯಶಸ್ವಿಗೊಳಿಸೋಣ. ಎಲ್ಲರೂ ಬನ್ನಿ, ತಮ್ಮೆಲ್ಲರನ್ನು ಕರ್ಕೊಂಡು ಬನ್ನಿ. ಈ ರಾಜ್ಯ ಸರ್ಕಾರದ ಈ ಒಂದು ದುರಾಡಳಿತದ ಬಗ್ಗೆ ಎಲ್ಲರ ಇಡೀ ರಾಜ್ಯದ ಗಮನ ಸೆಳೆಯೋಣ ಎಂದು ಹೇಳುತ್ತಾ ನನ್ನ ಮಾತನ್ನು ಕೊನೆಗೊಳಿಸ್ತಾ ಇದ್ದೇನೆ.
ಬಿಜೆಪಿ ಮಂಗಳೂರು ಮಂಡಲ ರೈತ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿ ರವಿ ರೈ ಪಜೀರ್ ಪಾತೆರೊಂದು ಇಂದಕು ದುಂಬು ರಾಜ್ಯಡು ಬಿಜೆಪಿ ಆಡಳಿತ ಉಪ್ಪುನಗ ಜಿಲ್ಲೆಡು ಮೂಜಿಯೇ ಅಡಿ ഇരുന്നೂತ್ತ ಐವತ್ತೇಳು ಕೆಂಪು ಕಲ್ಲದ ಪರವಾನಗಿ ಇತ್ತದು. ಇತ್ತೆ ಊರ್ಜಿತ ಆದ ಜಿಲ್ಲೆಡು ಕೆಂಪು ಕಲ್ಲಗ ಖಾಲಿ ನಾಲು ಪರವಾನಗಿ ಉಂಟು. ದಯಪಂಡ ಕರಿನ ಎರಡ್ ಸಾವಿರದ ಇರುವತ್ನಾಲ್ಕು ಮೂಜಿಯೇ ಪರವಾನಗಿಡು ಹೊಸ ನಿಯಮಾವಳಿನು ರಾಜ್ಯ ಸರ್ಕಾರ ಕನತಿನಿರ್ದಾದ್ರ ಇತ್ತೆ ಒವ್ವೇ ಪರವಾನಗಿ ಆವಂದಿಚ್ಚಿ. ಬಿಜೆಪಿ ಸರ್ಕಾರ ಒಪ್ಪುನಗ ಮೂಜಿಯೇ ಪರವಾನಗಿಗೆ ಒಂಜಿ ಟನ್ ಕೆಂಪು ಮುರ ಇಟ್ಟಿಗೆ ಪೂರೈಕೆಗೆ ಖಾಲಿ ಎಲ್ಪತ್ತೆರಡು ರೂಪಾಯಿ ರಾಜಧನ ಸಂದಾಯ ಮಲ್ಪೊಡಿತ್ತದು. ಇತ್ತೆ ಒಂಜಿ ಟನ್ಗೆ ಟೂ ಡಿ ಉಳ ಪಡೆದು ഇരുന്നೂತ್ತ ಎൺಪತ್ತೆರಡು ರೂಪಾಯಿ ರಾಜಧನ ಕೊರಡಾತಂಡು. ನಮ್ಮ ಜಿಲ್ಲೆದ ಕೈತಲ್ದ ಕೇರಳ ರಾಜ್ಯದ ಒಂಜಿ ಟನ್ಗ್ ಖಾಲಿ ಮುಪ್ಪತ್ತೆರಡು ರೂಪಾಯಿ ರಾಜಧನ ಉಂಡು. ಕೇರಳಗ ಹೋಲಿಕೆ ಮಲ್ತಂಡ ಕರ್ನಾಟಕಡ್ ಸುಮಾರು ಒರ್ಮ ಪಟ್ಟು ಜಾಸ್ತಿ ರಾಜಧನ ಕೊರಡಾತಂಡು. ಜಿಲ್ಲೆಗ್ ತಾಗುದುಪ್ಪುನ ಕೇರಳರ್ದು ದಿನಕ್ ಸುಮಾರು ಇರುವತ್ತೈದು ಸಾವಿರದಲ ಹೆಚ್ಚ ಟನ್ ಕೆಂಪು ಮೂರ ಇಟ್ಟಿಗೆ ಕುಡ್ಲಗ್ ಆಮದಾವಂದಿತ್ತದು. ನಮಕ್ ಮುಲ್ಪ ಈತೊಂಜಿ ರಾಜಧನ ಕಟ್ಟದು ಕೇರಳದಕ್ಲನೊಟ್ಟಿಗೆ ಪೈಪೋಟಿ ನಡಪಾದ ವ್ಯವಹಾರ ನಡಪಾಯರೆ ಸಾಧ್ಯ ಆವಂದಿಚ್ಚಿ. ಜನಸಾಮಾನ್ಯರ್ನ ಕಷ್ಟನ್ ತೆರಿಯೊಂದೆ ರಾಜ್ಯ ಸರ್ಕಾರ ತೆರಿಗೆನು ದುಪ್ಪಟ್ಟು ಏರಿಸಾದು ತೊಂದರೆ ಕೊರೊಂದು ಪಣ ತೆರಿಪಾಯರು.
ಇವತ್ತಿನ ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರುವಂತಹ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮಂಗಳೂರು ಮಂಡಲದ ಅಧ್ಯಕ್ಷರಾದ ಶ್ರೀಯುತ ಜಗದೀಶ್ ಆಳ್ವರೇ ಹಾಗೂ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರೇ ಹಾಗೂ ಎಲ್ಲ ಪತ್ರಿಕಾ ಮಾಧ್ಯಮದವರೇ, ಕಳೆದ ಒಂದು ತಿಂಗಳಿನಿಂದ ಈಚೆಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವಂತಹ ಎಲ್ಲ ಕೆಂಪು ಕಲ್ಲಿನ ಕೋರೆ ಹಾಗೂ ಮರಳು ಸಂಪೂರ್ಣ ಸ್ಥಗಿತಗೊಂಡು ಈ ಭಾಗದಲ್ಲಿ ಜನಸಾಮಾನ್ಯರಿಗೆ, ಕೂಲಿ ಕಾರ್ಮಿಕರಿಗೆ, ಕಟ್ಟಡ ಕಾಮಗಾರಿ ಕೆಲಸ ಕಾರ್ಯ ಮಾಡುವವರಿಗೆ ತುಂಬ ಕಷ್ಟವಾಗಿದೆ. ಸರ್ಕಾರದ ಒಂದು ಈ ನಿಯಮಾವಳಿಯಿಂದ ಈ ತೊಂದರೆ ನಮಗೆ ಆಗಿದೆ. ಈ ಹಿಂದೆ ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಆಡಳಿತದಲ್ಲಿರಬೇಕಾದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇನ್ನೂರ ಐವತ್ತ ಏಳು ಕೆಂಪು ಕಲ್ಲಿನ ತ್ರೀ ಎಲ್ಲಿ ಪರವಾನಗಿ ಇತ್ತು. ಈಗ ಊರ್ಜಿತವಾಗಿ ಕೇವಲ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೆಂಪು ಕಲ್ಲಿಗಾಗಿ ಕೇವಲ ನಾಲ್ಕು ಪರವಾನಗಿ ಮಾತ್ರ ಇದೆ. ಯಾಕಂತ ಹೇಳಿದ್ರೆ, ಕಳೆದ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಈ ತ್ರೀ ಎ ಪರವಾನಗಿಯಲ್ಲಿ ಒಂದು ನಿಯಮಾವಳಿಯನ್ನು ರಾಜ್ಯ ಸರ್ಕಾರ ತಂದ ಕಾರಣ ಈ ತ್ರೀ ಎ ಪರವಾನಗಿ ಈಗ ಯಾವುದೇ ಆಗ್ತಾ ಇಲ್ಲ. ಈ ಹಿಂದೆ ತ್ರೀ ಎ ಪರವಾನಗಿಗೆ ಒಂದು ಟನ್ ಮುರ ಇಟ್ಟಿಗೆಗೆ ನಮ್ಮ ಬಿಜೆಪಿ ಸರ್ಕಾರ ಇದ್ದಾಗ ಕೇವಲ ಎಪ್ಪತ್ತ ಎರಡು ರೂಪಾಯಿ ರಾಜ್ಯಧನ ಇತ್ತು. ಈಗ ಒಂದು ಟನ್ ಮುರ ಇಟ್ಟಿಗೆಗೆ ಟೂ ಡಿ ಇನ್ಕ್ಲೂಡ್ ಮಾಡಿ ಇನ್ನೂರ ಎಂಬತ್ತೆರಡು ರೂಪಾಯಿ ರಾಜ್ಯಧನ ಇದೆ. ಹಾಗೂ ನಮ್ಮ ಪಕ್ಕದ ರಾಜ್ಯವಾದ ಕೇರಳದಲ್ಲಿ ಕೇವಲ ಮೂವತ್ತ ಎರಡು ರೂಪಾಯಿ ರಾಜಧನ ಇದೆ. ಕೇರಳ ರಾಜ್ಯಕ್ಕಿಂತ ಸುಮಾರು ಒಂಬತ್ತು ಪಟ್ಟು ಜಾಸ್ತಿ ಈ ಭಾಗದಲ್ಲಿ ರಾಜಧನ ಇದ್ದು, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಹೊಂದಿಕೊಂಡು ಇರುವಂತ ರಾಜ್ಯ ಕೇರಳ. ಇಲ್ಲಿಂದ ದಿನಕ್ಕೆ ಸುಮಾರು ಇಪ್ಪತ್ತೈದು ಸಾವಿರಕ್ಕಿಂತ ಜಾಸ್ತಿ ಟನ್ ಕೆಂಪು ಮುರ ಇಟ್ಟಿಗೆ ನಮ್ಮ ಮಂಗಳೂರು ನಗರಕ್ಕೆ ಬರ್ತಾ ಇದ್ದು, ಅವರೊಟ್ಟಿಗೆ ಪೈಪೋಟಿ ಮಾಡಿ ನಮಗೆ ಇಷ್ಟೊಂದು ತೆರಿಗೆಯನ್ನು ಕಟ್ಟಿ ಈ ವ್ಯವಹಾರವನ್ನು ನಡೆಸಲು ಕಷ್ಟವಾಗಿದೆ. ರಾಜ್ಯ ಸರ್ಕಾರ ಇಷ್ಟೊಂದು ತೆರಿಗೆಯನ್ನು ವಿಧಿಸುವಾಗ ಇಲ್ಲಿಯ ಜನಸಾಮಾನ್ಯರ ಕಷ್ಟವನ್ನು ಅರಿಯದೆ ಈ ರೀತಿ ಒಂದು ತೆರಿಗೆಯನ್ನು ದುಪ್ಪಟ್ಟುಗೊಳಿಸಿ ನಮಗೆ ತೊಂದರೆಯನ್ನು ಕೊಡ್ತಾ ಇದೆ. ಯಾಕಂತ ಹೇಳಿದ್ರೆ, ಒಂದು ತ್ರೀ ಎಲ್ಲಿ ಪರವಾನಗಿಯನ್ನು ಪಡೆಯಬೇಕಾದ್ರೆ ತುಂಬಾ ಕಷ್ಟ ಇದೆ. ಒಂದು ಐವತ್ತು ಸೆನ್ಸ್ ಜಾಗದಲ್ಲಿ ಮುರ ಇಟ್ಟಿಗೆಯ ತ್ರೀ ಎ ಪರವಾನಗಿ ಪಡೆಯುವಂತ ಒಬ್ಬ ಉದ್ಯಮಿ ಪ್ರಥಮವಾಗಿ ಆ ಜಾಗದ ಐವತ್ತು ಸೆನ್ಸ್ ಜಾಗೆಯ ಪ್ಲಾಟಿಂಗ್ ನಕ್ಷೆಯನ್ನು ಸಲ್ಲಿಸಬೇಕು ಹಾಗೂ ಆ ಜಾಗಕ್ಕೆ ಸಂಬಂಧಪಟ್ಟಂತ ಆರ್ ಟಿ ಸಿ ಹಾಗೂ ಅದಕ್ಕೆ ಸಂಬಂಧಪಟ್ಟಂತ ಎಲ್ಲ ದಾಖಲೆಯನ್ನು ಗಣಿ ಇಲಾಖೆಗೆ ಸಲ್ಲಿಸಿದಾಗ ಅವರು ಬಂದು ಆ ಸ್ಥಳವನ್ನು ಪರಿಶೀಲನೆ ಮಾಡಿ ಅದರ ನಾಲ್ಕು ಮೂಲೆಯ ಮಣ್ಣನ್ನು ತೆಗೆದು ಅದನ್ನು ಪರಿಶೀಲಿಸಲು ನಮ್ಮ ಪರೀಕ್ಷಾ ಕೇಂದ್ರಕ್ಕೆ ಕಳಿಸಿಕೊಡ್ತಾರೆ. ಅಲ್ಲಿ ಇಪ್ಪತ್ತು ಪರ್ಸೆಂಟ್ಗಿಂತ ಜಾಸ್ತಿ ಯಾವುದೇ ಖನಿಜಾಂಶ ಇಲ್ಲ ಎಂದು ದೃಢಪಟ್ಟ ನಂತರ ನಮಗೆ ಒಂದು ಕಂದಾಯ ಇಲಾಖೆಯಿಂದ ನಿರೀಕ್ಷೇಪಣ ಪತ್ರ ಹಾಗೂ ಕೃಷಿ ಇಲಾಖೆಯಿಂದ ನಿರೀಕ್ಷೇಪಣ ಪತ್ರವನ್ನು ಪಡೆದ ನಂತರ ಸ್ಥಳ ಸ್ಥಳ ಪರಿಶೀಲನೆ ಮಾಡಿ ಜಾಗದಲ್ಲಿ ಜಿ ಪಿ ಎಸ್ ಅನ್ನು ಅಳವಡಿಸಿ ಆನಂತರ ನಮಗೆ ಪರವಾನಗಿಯನ್ನು ನೀಡಬೇಕಾದರೆ ನಾವು ಸುಮಾರು ಎರಡು ಸಾವಿರ ಮೆಟ್ರಿಕ್ ಟನ್ ಒಂದು ಮುರ ಇಟ್ಟಿಗೆ ಅಲ್ಲಿ ಸಿಗಬಹುದು ಎಂಬ ಅಂದಾಜನ್ನು ಅಲ್ಲಿಯ ಗಣಿ ಇಲಾಖೆಯ ಅಧಿಕಾರಿಗಳು ಅದನ್ನು ಒಂದು ಅಂದಾಜು ಮಾಡಿ ಅದಕ್ಕೆ ಸುಮಾರು ಎಪ್ಪತ್ತು ಪರ್ಸೆಂಟ್ಗಿಂತ ಮೊದಲೇ ನಮ್ಮಲ್ಲಿ ಆ ಹಣವನ್ನು ಪಾವತಿ ಮಾಡಲಿಕ್ಕೆ ಹೇಳ್ತಾರೆ. ಅಂತೇಳಿದರೆ ಒಂದು ಐವತ್ತು ಸೆಂಟಿಗೆ ಸುಮಾರು ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿಯನ್ನು ಮುರ ಇಟ್ಟಿಗೆ ತೆಗೆಯುವ ಮೊದಲೇ ಅಲ್ಲಿ ಕಟ್ಟಲಿಕ್ಕೆ ಹೇಳ್ತಾರೆ. ಇಷ್ಟೊಂದು ಹಣವನ್ನು ಕಟ್ಟುವುದಲ್ಲದೆ ಇದಕ್ಕೆ ಸಂಬಂಧಪಟ್ಟಂತ ಎಲ್ಲ ದಾಖಲೆಯನ್ನು ಮಾಡಲು ತುಂಬಾ ಕಷ್ಟ ಹಾಗೂ ಸಮಯವನ್ನು ತೆಗೆದುಕೊಳ್ತದೆ. ಇಷ್ಟೆಲ್ಲ ಮಾಡಿ ಮುರ ಇಟ್ಟಿಗೆ ತೆಗೆಯಲು ಪ್ರಾರಂಭ ಮಾಡಿದಾಗ ಅದರಲ್ಲಿ ಉತ್ತಮ ಗುಣಮಟ್ಟದ ಮುರ ಇಟ್ಟಿಗೆ ಸಿಗ್ತದೆ ಸಿಗ್ತದೆ ಎಂಬುದು ಯಾವುದೇ ಭರವಸೆ ಇಲ್ಲ. ಹೀಗಾಗಿ ಇಷ್ಟೊಂದು ದಾಖಲೆಯನ್ನು ಸಮರ್ಪಣೆ ಮಾಡಿ ಅಲ್ಲಿಗೆ ಮುಂಗಡವಾಗಿ ರಾಜಧನವನ್ನು ಸಮರ್ಪಣೆ ಮಾಡಿ ಮುರ ಇಟ್ಟಿಗೆಯನ್ನು ತೆಗೆಯಬೇಕಾದ್ರೆ ಅಲ್ಲಿ ಆ ಉತ್ತಮವಾದ ಗುಣಮಟ್ಟದ ಮುರ ಇಟ್ಟಿಗೆ ಸಿಗ್ಲಿಲ್ಲ ಆದ್ರೆ ಆ ಒಂದು ಉದ್ಯಮಿಗೆ ತುಂಬಾ ನಷ್ಟವಾಗಿ ಅವನು ಜೀವನ ನಡೆಸುವುದೇ ಕಷ್ಟ ಆಗಿದೆ. ಹಾಗಾಗಿ ನಾವು ಕಳೆದ ಒಂದು ವರ್ಷದಿಂದ ಇದಕ್ಕೆ ಸಂಬಂಧಪಟ್ಟಂತ ಗಣಿ ಇಲಾಖೆಯ ನಮ್ಮ ಸಚಿವರಿಗೆ ಹಾಗೂ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಬೆಂಗಳೂರಿಗೆ ಹೋಗಿ ನಾವು ಮನವಿಯನ್ನು ಸಲ್ಲಿಸಿದ್ದು, ಈ ತ್ರೀ ಎ ಪರವಾನಗಿಯನ್ನು ಕೂಡಲೇ ಸರಳೀಕರಣ ಮಾಡಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಈ ಭೂಪ್ರದೇಶವು ಗುಡ್ಡಗಾಡು ಪ್ರದೇಶವಾಗಿ ಕೂಡಿದ್ದು, ಇಲ್ಲಿ ಒಂದು ಕೃಷಿಯನ್ನು ಮಾಡಬೇಕಾದ್ರೆ ಆ ಮುರ ಇಟ್ಟಿಗೆಯನ್ನು ತೆಗೆಯದೆ ಯಾವುದೇ ಕೃಷಿಯನ್ನು ಅಭಿವೃದ್ಧಿಪಡಿಸಲು ಸಾಧ್ಯವಿಲ್ಲ. ಹಾಗಾಗಿ ಮುರ ಇಟ್ಟಿಗೆ ತೆಗೆಯುವಂತ ಈ ಒಂದು ತ್ರೀ ಎ ಪರವಾನಗಿಯನ್ನು ಸರಳೀಕರಣ ಮಾಡಿಕೊಡಬೇಕೆಂದು ಬೇಡಿಕೆಯನ್ನು ನಾವು ಇಟ್ಟಿದ್ದೆವು. ಆದರೆ ಇದರ ಬಗ್ಗೆ ಯಾವುದೇ ಗಮನವನ್ನು ರಾಜ್ಯ ಸರ್ಕಾರ ತೆಗೆದುಕೊಳ್ಳದೆ ಈ ಭಾಗದಲ್ಲಿ ಅದೆಷ್ಟು ಪರವಾನಗಿ ಇಲ್ಲದೆ ಮುರ ಇಟ್ಟಿಗೆ ವ್ಯವಹಾರ ನಡೆಯುತ್ತಿತ್ತು. ಹೀಗೆ ಸಂಬಂಧಪಟ್ಟಂತ ಅಧಿಕಾರಿಗಳು ಅವರು ಪ್ರಾಮಾಣಿಕವಾಗಿ ಇಲ್ಲಿಯ ಒಂದು ಅಧಿಕಾರಿಗಳು ಬಂದಾಗ ಎಲ್ಲ ಮುರ ಇಟ್ಟಿಗೆಯ ಪರವಾನಗಿ ಇಲ್ಲದೆ ಯಾರೂ ಸಹ ಈ ವ್ಯವಹಾರ ನಡೆಸಬಾರದು ಎಂಬ ಕಟ್ಟುನಿಟ್ಟಿನ ನಿರ್ಧಾರವನ್ನು ಕೈಗೊಂಡಾಗ ಇಲ್ಲಿ ತಕ್ಷಣವಾಗಿ ನಮಗೆ ಮುರ ಇಟ್ಟಿಗೆ ಪರವಾನಗಿ ಸಿಗದೇ ಇಲ್ಲದ ಕಾರಣ ಈಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಎಲ್ಲ ಕೆಲಸ ಕಾರ್ಯಗಳು ಸ್ಥಗಿತಗೊಂಡು ಜನಸಾಮಾನ್ಯರಿಗೆ, ಕೂಲಿ ಕಾರ್ಮಿಕರಿಗೆ ಅಷ್ಟೇ ಅಲ್ಲದೆ ಇದನ್ನೇ ನಂಬಿಕೊಂಡು ಕೆಲಸ ಕಾರ್ಯ ಮಾಡುವಂತಾಗಿರ್ಬೋದು, ಹಾಗೆ ಬೀದಿ ಬದಿಯ ವ್ಯಾಪಾರಸ್ಥರಾಗಿರ್ಬೋದು, ರಿಕ್ಷಾ ಬಾಡಿಗೆಯವರು, ಹಾರ್ಡ್ವೇರ್ ಅಂಗಡಿನವರು, ಸಿಮೆಂಟ್ ಅಂಗಡಿಯವರಿಗೆ ಎಲ್ಲರಿಗೆ ತೊಂದರೆಯಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ ಆರ್ಥಿಕ ವ್ಯವಸ್ಥೆ ಅಲ್ಲೋಲಕಲ್ಲವಾಗಿದೆ. ಯಾಕಂತ ಹೇಳಿದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ದೊಡ್ಡ ದೊಡ್ಡ ಯಾವುದೇ ಉದ್ಯಮ ಕಂಪನಿಗಳು ಇಲ್ಲ. ಇಲ್ಲಿಯ ಜನಸಾಮಾನ್ಯರು ಕಟ್ಟಡ ಕೆಲಸಕ್ಕೆ ಮತ್ತು ಮೀನಿನ ಕೆಲ ಮೀನಿನ ಒಂದು ಉದ್ಯಮ ಮಾತ್ರ ಇಲ್ಲಿ ನಡೀತಾ ಇದ್ದು, ಹೆಚ್ಚಿನವರು ಇದನ್ನೇ ಅವಲಂಬನೆ ಮಾಡಿ ಕೆಲಸ ಕಾರ್ಯವನ್ನು ಮಾಡಿಕೊಂಡಿದ್ದಾರೆ. ಈಗ ಯಾರಲ್ಲಿ ಕೇಳಿದರೆ ಯಾರಲ್ಲಿ ವ್ಯಾಪಾರವಿಲ್ಲದೆ ತುಂಬಾ ಕಷ್ಟ ಆಗಿದೆ. ಹೀಗಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾ ಅಧ್ಯಕ್ಷರ ನೇತೃತ್ವದಲ್ಲಿ ನಾಡ್ದು ಸೋಮವಾರ ದಿವಸ ನಾವು ಬೃಹತ್ ಪ್ರತಿಭಟನೆಯನ್ನು ಎಲ್ಲ ತಾಲೂಕು ಕೇಂದ್ರದಲ್ಲಿ ಮಾಡುವುದೆಂದು ತೀರ್ಮಾನಿಸಿದ್ದೇವೆ. ಈ ತೀರ್ಮಾನಿಸಿದ್ದು ಇನ್ನು ಮುಂದಕ್ಕೆ ನಮ್ಮ ಬೇಡಿಕೆ ಏನಂತ ಹೇಳಿದರೆ, ಈ ಪ್ರತಿಭಟನೆಯಲ್ಲಿ ಬೇಡಿಕೆ ನಮ್ಮ ಭೂ ಮತ್ತು ವಿಜ್ಞಾನ ಇಲಾಖೆಯಲ್ಲಿ ತ್ರೀ ಎಲ್ಲಿ ಪರವಾನಗಿಯನ್ನು ಸಲ್ಲಿಸಿದಾಗ ಸಕಾಲದಲ್ಲಿ ಅಂದರೆ ಇಪ್ಪತ್ತೊಂದು ದಿವಸದಲ್ಲಿ ನಮ್ಮ ಅರ್ಜಿಯನ್ನು ಇಲವಾರಿ ಮಾಡಬೇಕು. ಹಾಗೆ ಕೇರಳದ ಮಾದರಿಯಲ್ಲಿ ಇಲ್ಲಿಯೂ ಸಹ ರಾಜಧನವನ್ನು ಮೂವತ್ತ ಎರಡು ರೂಪಾಯಿಗೆ ನಿಗದಿಪಡಿಸಬೇಕು. ಹಾಗೆ I L M S ನಿಂದ ಮಣ್ಣು ಪರೀಕ್ಷೆಯನ್ನು ಮಾಡುವುದನ್ನು ರದ್ದುಪಡಿಸಬೇಕು. ಯಾಕಂತ ಹೇಳಿದ್ರೆ ಇಷ್ಟರವರೆಗೆ ಒಂದು ಐನೂರಕ್ಕಿಂತ ಜಾಸ್ತಿ ನಾವು ಮುರ ಇಟ್ಟಿಗೆಯ ಪರೀಕ್ಷೆಯನ್ನು ಮಾಡಿದಾಗ ಯಾವುದೇ ಇದರಲ್ಲಿ ಇಪ್ಪತ್ತು ಪರ್ಸೆಂಟ್ಗೆ ಜಾಸ್ತಿ ಖನಿಜಾಂಶ ಇರುವುದು ಕಂಡು ಬಂದಿರುವುದಿಲ್ಲ. ಹಾಗೆಯೇ ಈಗಾಗಲೇ ನಮಗೆ ತ್ರೀ ಎ ಪರವಾನಗಿ ನೀಡಿ ನಮಗೆ ಕೇವಲ ಆರು ತಿಂಗಳು ಸಮಯವನ್ನು ನೀಡುತ್ತಾರೆ, ಮತ್ತೆ ಆರು ತಿಂಗಳು ವಿಸ್ತರಣೆ ಮಾಡ್ತಾರೆ. ಆ ಐವತ್ತು ಸೆನ್ಸ್ ಜಾಗದಲ್ಲಿ ಆ ಮುರ ಇಟ್ಟಿಗೆ ಅದರೊಳಗೆ ತೆಗಿಲಿಕ್ಕೆ ಆಗಲಿಲ್ಲ ಅಂದ್ರೆ ನಾವು ಕಟ್ಟಿದಂತಹ ಹಣ ಹಾಗೂ ಅದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ದಾಖಲೆಗಳು ಅನೂರ್ಜಿತಗೊಂಡು ಮತ್ತೆ ಪ್ರಾರಂಭವಾಗಿ ಹೊಸದಾಗಿ ಮಾಡುವಂತಹ ನಿಯಮಾವಳಿಗಳಿದೆ. ಹಾಗಾಗಿ ಇದನ್ನು ಇಪ್ಪತ್ತ ನಾಲ್ಕು ತಿಂಗಳವರೆಗೆ ತ್ರೀ ಎ ಪರವಾನಗಿ ಕೊಟ್ಟು ಇಪ್ಪತ್ತ ನಾಲ್ಕು ತಿಂಗಳವರೆಗೆ ಅವಧಿಯನ್ನು ವಿಸ್ತರಣೆ ಮಾಡಬೇಕು. ಹಾಗೆ ನಾವು ಪರವಾನಗಿ ತೆಗೆದುಕೊಳ್ಳಲು ಮೊದಲು ಅರವತ್ತು ಪರ್ಸೆಂಟ್ಗಿಂತ ಜಾಸ್ತಿ ರಾಜಧನ ಪಡೆಯುವುದನ್ನು ಅವರು ರದ್ದುಗೊಳಿಸಿ ನಾವು ಎಷ್ಟು ಮೊರೆ ಇಟ್ಟಿಗೆ ತೆಗಿತೇವೋ ಅಷ್ಟಕ್ಕೆ ರಾಜಧನವನ್ನು ನಿಗದಿಪಡಿಸಬೇಕು. ಹಾಗೆ ನಮಗೆ ಕಂದಾಯ ಇಲಾಖೆಯಿಂದ ಹಾಗೂ ಕೃಷಿ ಇಲಾಖೆಯಿಂದ ನಿರೀಕ್ಷೇಪಣಾ ಪತ್ರವನ್ನು ಪಡೆಯಲು ತುಂಬಾ ಸಮಯ ತೆಗೆದುಕೊಳ್ಳುತ್ತದೆ. ಯಾಕಂತ ಹೇಳಿದ್ರೆ ಈಗಾಗಲೇ ನಾವು ಅದಕ್ಕೆ ಸಂಬಂಧಪಟ್ಟ ದಾಖಲೆಯನ್ನು ನಾವು ಸಲ್ಲಿಸಿದಾಗ ಹಾಗೆಯೇ ಜಿ ಪಿ ಎಸ್ ಮುಖಾಂತರ ಆರ್ ಟಿ ಸಿಯನ್ನು ನೋಡಿದಾಗ ಅದು ಪಟ್ಟಾ ಜಾಗ ಎಂದು ನಮಗೆ ಅದು ಜಿ ಪಿ ಎಸ್ ಮುಖಾಂತರ ಗೊತ್ತಾಗುವ ಕಾರಣ ಮತ್ತೆ ಅದನ್ನು ನಿರೀಕ್ಷೇಪಣಾ ಪತ್ರ ಮತ್ತು ಕೃಷಿ ಇಲಾಖೆಯಿಂದ ಪಡೆಯುವುದು ಊರ್ಜಿತವಲ್ಲ. ಹಾಗಾಗಿ ಅದನ್ನು ರದ್ದುಪಡಿಸಬೇಕು. ಹಾಗೆಯೇ ನಮಗೆ ತ್ರೀ ಎಲ್ಲಿ ಈ ಪರವಾನಗಿಯನ್ನು ಪಡೆದಾಗ ಕೇವಲ ಒಂದೂವರೆ ಮೀಟರ್ ಮಾತ್ರ ಕಲ್ಲು ತೆಗೆಯಲು ಅವಕಾಶವನ್ನು ಕೊಡ್ತಾರೆ. ಇದನ್ನು ಏಳು ಮೀಟರ್ವರೆಗೆ ವಿಸ್ತಾರ ಮಾಡಬೇಕೆಂದು ಎಲ್ಲ ಬೇಡಿಕೆಯನ್ನಿಟ್ಟು ನಾವು ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಈ ಭಾಗದಲ್ಲಿರುವಂತಹ ಎಲ್ಲ ಕೂಲಿ ಕಾರ್ಮಿಕರು, ಎಲ್ಲ ಈ ಭಾಗದಲ್ಲಿ ಕೆಲಸ ಮಾಡುವ ಜನಸಾಮಾನ್ಯರು ಪಾಲ್ಗೊಂಡು ಇದನ್ನು ಯಶಸ್ವಿ ಮಾಡಬೇಕು. ಹಾಗೂ ರಾಜ್ಯ ಸರ್ಕಾರ ಈ ಎಲ್ಲ ವಿಷಯವನ್ನು ಗಮನದಲ್ಲಿ ಇರಿಸಿಕೊಂಡು ಈಗಾಗಲೇ ನಾವು ರಾಜ್ಯ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಅವರಿಗೆ ಈ ಮನವಿಯನ್ನು ಸಲ್ಲಿಸಿದ್ದು, ಅವರು ಕಳೆದ ವಾರದಲ್ಲಿ ಬೆಂಗಳೂರಿನಲ್ಲಿ ಸಭೆಯನ್ನು ಕರೆದಿದ್ದರು. ಹಾಗೆ ಸಭೆಯನ್ನು ಕರೆದಲ್ಲಿಯೂ ಸಹ ಅದು ಯಾವುದೇ ಕಾರ್ಯರೂಪಕ್ಕೆ ಬರಲಿಲ್ಲ. ಹಾಗಾಗಿ ಕೂಡಲೇ ಇದನ್ನು ಕಾರ್ಯಪ್ರವೃತ್ತವಾಗಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿ ವರ್ಗದವರು, ಇಲಾಖೆಯವರು ಇದನ್ನು ನಾವು ಇಟ್ಟಂತ ಬೇಡಿಕೆಯನ್ನು ಗಮನದಲ್ಲಿರಿಸಿ ಕೂಡಲೇ ತ್ರೀ ಎ ಪರವಾನಗಿಯನ್ನು ಜಾರಿಗೊಳಿಸಿ ನಮಗೆ ಕೆಲಸ ಕಾರ್ಯ ಮಾಡಲು ಅವಕಾಶ ಮಾಡಿಕೊಟ್ಟು ಜನಸಾಮಾನ್ಯರ ಜೀವನೋಪಾಯಕ್ಕೆ ಅವಕಾಶ ಮಾಡಿಕೊಡ್ಬೇಕೆಂತೇಳಿ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ನಾವು ವಿನಂತಿ ಮಾಡಿಕೊಳ್ತಿದ್ದೇವೆ.
ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷರು ಕೆ ರವೀಂದ್ರ ಶೆಟ್ಟಿ ಉಳಿದೊಟ್ಟು, ಮಂಡಲ ಪ್ರಧಾನ ಕಾರ್ಯದರ್ಶಿ ಮೋಹನ್ ರಾಜ್ ಕೆಆರ್, ದಯಾನಂದ ತೊಕ್ಕೋಟು, ಮಂಡಲ ಕಾರ್ಯದರ್ಶಿ ರಮೇಶ್ ಬೆದ್ರೊಳಿಕೆ ಸುದ್ದಿಗೋಷ್ಠಿಯೊಡಿಗೆ ಇದ್ದರು.
ಜನತಾ ಪಾರ್ಟಿ ಮಂಗಳೂರು ಮಂಡಲದ ವತಿಯಿಂದ ಇಡೀ ಜಿಲ್ಲಾದ್ಯಂತ ಮರಳು ಮತ್ತು ಕಲ್ಲಿನ ತೊಂದರೆಯಿಂದ ಜನಸಾಮಾನ್ಯರು, ಕಾರ್ಮಿಕರು, ಗುತ್ತಿಗೆದಾರರು ಪಡುವಂಥ ಕಷ್ಟದ ಕುರಿತು ಮಂಗಳೂರು ಮಂಡಲದ ವತಿಯಿಂದ ಇವತ್ತು ಪತ್ರಿಕಾಗೋಷ್ಠಿ ನಡೀತಿದೆ. ಪತ್ರಿಕಾಗೋಷ್ಠಿ ನಡೆಸಿಕೊಟ್ಟಂಥ ಮಂಗಳೂರು ಮಂಡಲದ ಅಧ್ಯಕ್ಷರಾದ ಜಗದೀಶ ಲೋಕೋತ್ತಬಲ್ ಅವರಿಗೆ ಧನ್ಯವಾದಗಳು. ಅದೇ ರೀತಿ ಉಪ ಜಿಲ್ಲೆಯ ಉಪಾಧ್ಯಕ್ಷರಾದಂಥ ರವೀಂದ್ರ ಶೆಟ್ಟಿ ಅವರಿಗೂ ಧನ್ಯವಾದಗಳು. ಮಂಡಲದ ಪ್ರಧಾನ ಕಾರ್ಯದರ್ಶಿಯಾದಂಥ ಮೋಹನ್ ರಾಜ್ ಕೆ ಆರ್ ಅವರಿಗೂ ಧನ್ಯವಾದಗಳು. ಅದೇ ರೀತಿ ಮಂಡಲದ ಕಾರ್ಯದರ್ಶಿಗಳು, ಈ ಪ್ರತಿಭಟನೆಯ ಸಂಚಾಲಕರಾದಂಥ ರಮೇಶ್ ಬೆದ್ರೊಳಿಕೆ ಅವರಿಗೂ ಧನ್ಯವಾದಗಳು. ಅದೇ ರೀತಿ ಮಂಡಲದ ರೈತ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿಗಳು, ಈ ಪ್ರತಿಭಟನೆಯ ಸಹಸಂಚಾಲಕರಾದಂಥ ರವಿ ಪಜೀರ್ ಅವರಿಗೂ ಧನ್ಯವಾದಗಳು. ಅದೇ ರೀತಿ ನಮಗೆ ದೊಡ್ಡ ರೀತಿಯ ಈ ಕ ಪ್ರತಿಭಟನೆಯನ್ನು ಯಶಸ್ವಿ ಮಾಡುವ ದೃಷ್ಟಿಯಿಂದ ಪತ್ರಿಕಾ ಮಾಧ್ಯಮ ಹಾಗೂ ದೃಶ್ಯ ಮಾಧ್ಯಮದವರು ಕೂಡ ಒಂದೇ ಮಾತಲ್ಲಿ ಧನ್ಯವಾದ ನೀಡುತ್ತಾ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತೇವೆ. ಧನ್ಯವಾದಗಳು.